Hi friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ವೀಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಕೂಡ, ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ತುಂಬ ಜನ ವೀಡಿಯೋಸ್ನ ನೋಡ್ತಾ ಇಲ್ಲ, ದಯವಿಟ್ಟು ಪೂರ್ತಿಯಾಗಿ ವೀಡಿಯೋನ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವೀಡಿಯೋಸ್ನ ನೋಡಿದ್ಮೇಲೆ ಏನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆ ಒಂದು ವಿಡಿಯೋ ಯಾರಿಗಾದರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಥರ ಇತ್ತು ಅಂತಂದರೆ ಅದನ್ನು ನೀವು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆಯೇ ಪ್ಲೀಸ್ ನೋಡಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಟೈಮ್ ಬಂದು ಇವಾಗ 9:30 ಆಗ್ತಾ ಬಂದಿದೆ ಅಲ್ಲ, 9:30 ಆಲ್ರೆಡಿ ಆಗಿದೆ. ಮಕ್ಕಳು ಸ್ಕೂಲ್ಗೆ ಹೋದರು, ಕಳಿಸ್ಬಿಟ್ಟು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಸ್ವಲ್ಪ ಉಪ್ಪಿನಕಾಯಿ ಮಾಡೋದಿತ್ತು. ಎಳ್ಳಿಕಾಯಿ ಮತ್ತು ನಿಂಬೆ ಹಣ್ಣಿಂದು ಎರಡನ್ನೂ ಸಪ್ರೇಟ್ ಸಪ್ರೇಟು ಕಟ್ ಮಾಡಿ ಹಾಕಿಟ್ಟಿದ್ದೆ, ಉಪ್ಪಾಕಿ ಇಟ್ಟಿದ್ದೆ. ಏನೇನು ಪ್ರೊಸೀಜರ್ ಅಂತೇಳಿ ಏನೇನು ಮಾಡಿದ್ದೀನಿ ಆಲ್ರೆಡಿ, ಈಗ ಏನು ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ನಿಮಗೂ ಕೂಡ. ಅಮ್ಮನ ಹತ್ರ ಕಲ್ತ್ಕೊಂಡು ಮಾಡ್ತಾ ಇರೋದು ಹೇಗೆ ಬರುತ್ತೆ ಅನ್ನೋದನ್ನು ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸಂಜೆವರೆಗೂ ಈ ವಿಡಿಯೋ ಯಾವ ರೀತಿಯಾಗಿ ಹೋಗುತ್ತೆ ಅಂತ ಗೊತ್ತಿಲ್ಲ ಇವತ್ತಿನ ದಿನ. ಅದಕ್ಕಾಗಿ ಪೂರ್ತಿಯಾಗಿ ವಿಡಿಯೋನ ನೋಡಿ, ಇಷ್ಟ ಆದರೆ ಅವಾಗಲೇ ಹೇಳ್ದಂಗೆ ಲೈಕ್, ಶೇರ್, ಕಮೆಂಟ್ ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಏನು ಗೊತ್ತಾ ಫ್ರೆಂಡ್ಸ್, ಇದು ಫಸ್ಟು ನಾನು ಏನೇನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳ್ತೀನಿ. ಇದು ಹೇಳ್ಬೇಕಂದ್ರೆ ಅಪ್ಪಾಜಿ ಅಮ್ಮ ಬಂದಿದ್ದರು, ಆವಾಗ ಅಮ್ಮನ ಹತ್ರ ಹಾಕ್ಸೋಣ ಅಂತೇಳಿ ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ಅವ್ರು ಬೇಗ ಹೋಗಿದ್ರಿಂದ ಇದೊಂದು 1 ವೀಕ್ ಆದ್ರೂ ಅದನ್ನು ಫುಲ್ಲು ನೆನ್ಕೋಬೇಕು, ಹಾಗಾಗಿ ಟೈಮ್ ತಗೊಳುತ್ತೆ ಅಂತೇಳಿ ಆಮೇಲೆ ಹೇಳ್ಕೊಡ್ತೀನಿ, ನೀವು ಮಾಡುವಂತೆ ಅಂತ ಹೇಳಿದರು ಅಮ್ಮ. ಹಾಗಾಗಿ ಇಷ್ಟು ಮಾತ್ರನೇ ಅವರೇ ರೆಡಿ ಮಾಡಿ ಕೊಟ್ಟೋಗಿದ್ರು. ಇನ್ನು ನಾನೇ ಕಟ್ ಮಾಡ್ತಾಯಿದ್ದೆ, ಅವ್ರ ಕೈ ಕುಯ್ಕೊಂಡ್ಬಿಟ್ಟು ಅರ್ಧಕ್ಕೆ ಬಿಟ್ಟೆ, ಅಮ್ಮನೇ ರೆಡಿ ಮಾಡಿದ್ರು. ಅದಕ್ಕೆ ಏನು ಹಾಕಿರೋದು ಅಂದರೆ ನಿಂಬೆಹಣ್ಣು ಮತ್ತು ಎಳ್ಳಿಕಾಯಿ ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡಿ ಸಪ್ರೇಟ್ ಸಪ್ರೇಟ್ ಬಾಕ್ಸಲ್ಲಿ ಹಾಕಿಟ್ಟಿರೋದು. ಅದ್ರ ಜೊತೆಗೆ ಉಪ್ಪು ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕಬೇಕು. ಹಂಗಂತೇಳಿ ತೀರಾ ಅಂಗಡಿ ಉಪ್ಪಿನಕಾಯಿ ಥರ ಉಪ್ಪಾಗೋಷ್ಟಲ್ಲ. ಅಳತೆ ಬೇಕು ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಷ್ಟು ಅಂದರೆ 1/4 kg ಅರ್ಧ kg ನಿಂಬೆಹಣ್ಣು ತೊಗೊಂಡ್ರೆ ಅದಕ್ಕೆ ಎಷ್ಟು ಉಪ್ಪು ಹಾಕಬೇಕು ಅಂತೇಳಿ ನೋಡೋಣ. ಅಳತೆ ಏನಾದರೂ ಹೇಳ್ಬೇಕಂದ್ರೆ ನೆಕ್ಸ್ಟ್ ಟೈಮ್ ಕೇಳಿ ಹೇಳ್ತೀನಿ ನಾನು. ಅದಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕಿ ಅದ್ರ ಜೊತೆ ಸ್ವಲ್ಪ ಸಕ್ಕರೆನೂ ಹಾಕಿ ಒಂದು 2-3 ಸ್ಪೂನಷ್ಟು ಸಕ್ಕರೆನೂ ಹಾಕಿಬಿಟ್ಟು ಅದನ್ನು ಫುಲ್ ಮಿಕ್ಸ್ ಮಾಡಿ ನೆನೆಯೋದಕ್ಕೆ ಇಡಬೇಕು. ಒಂದು ವೀಕಿಗಿಂತ ಸ್ವಲ್ಪ ಜಾಸ್ತಿನೇ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನಾನು 1 ವೀಕಿಗಿಂತ ಜಾಸ್ತಿನೇ ಇಟ್ಟಿದ್ದೆ. 15 days, 10 days, at least 10 days ಇಡಿ ಹಂಗೇನೆ. ಅಂದರೆ ಒಂದು 2 ಡೇಸ್ಗೆ ಒಂದು ಸಲ ಅದನ್ನು ಮಿಕ್ಸ್ ಮಾಡಿ ಮಾಡಿ ಇಡ್ತಾ ಇರಬೇಕು. ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಟಿರ್ತೀವಲ್ವ, ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿ ಇಡ್ತಾ ಇರಬೇಕು ಅವಾಗವಾಗ. ಆವಾಗ ಅದು ಚೆನ್ನಾಗಿ ಫುಲ್ಲು ಉಪ್ಪೆಲ್ಲ ಮಿಕ್ಸ್ ಆಗಿಬಿಟ್ಟು ತುಂಬ ಚೆನ್ನಾಗಿ ಕಳ್ತಿರುತ್ತೆ. ಅದಾದಮೇಲೆ ಉಪ್ಪಿನಕಾಯಿನ ರೆಡಿ ಮಾಡ್ಕೋಬೇಕು. ಈಗ ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟು 1.5 ಗುಳಿಗೆಯಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ಸ್ವಲ್ಪ ಅಂದರೆ ಗುಳಿಗೆನೇ ಹಾಕಿದ್ರೆ ತುಂಬ ಟೈಮ್ ತೊಗೊಳುತ್ತೆ ಅದು ಕರ್ಗೋದಿಕ್ಕೆ ಅಂತ ಹೇಳಿಬಿಟ್ಟು, ಅದೇನು ತೀರಾ ಪಾಕ ಥರ ಬೇಡ, ಯಾಕಂದ್ರೆ ಸ್ವಲ್ಪ ನೀರು ಹಾಕಿರ್ತೀನಲ್ವ, ಅದಕ್ಕೆ ಫುಲ್ ಬೆಲ್ಲ ಕರ್ಗೋಷ್ಟೊತ್ತಿಗೆ ಪಾಕನೇ ರೆಡಿ ಆಗಿಬಿಟ್ಟಿರುತ್ತೆ. ಅಷ್ಟು ಸಾಕು ಅಂತೇಳಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ನಾನು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಅಷ್ಟೇ ಜಾಸ್ತಿ ಹಾಕ್ಕೊಂಡ್ರೂ ಏನು ಪರವಾಗಿಲ್ಲ, ಹಂಗಾಗಿ ಎರಡಕ್ಕೂ ಸೇರಿಸಿ ನಾನು 2 ಗೆಡ್ಡೆ ದೊಡ್ಡದು, ಇದು ಚಿಕ್ಕದಾದರೆ ನೀವು ಎರಡೆರಡು ತೊಗೊಳ್ಳಿ ಒಂದೊಂದಕ್ಕೆ, ಹಂಗಾಗಿ ಒಂದೊಂದು ಸಲಕ್ಕೆ. ನಾನಿವಾಗ 2 ದೊಡ್ಡ ದೊಡ್ಡದು ಬೆಳ್ಳುಳ್ಳಿ ತೊಗೊಂಡು ಸ್ವಲ್ಪ ಮೇಲಿಂದು ದೊಡ್ಡ ದೊಡ್ಡ ಸಿಪ್ಪೆ ಇರುತ್ತಲ್ವ ಅದನ್ನು ಮಾತ್ರ ತಿಕ್ಕೊಂಡು ಅದನ್ನು ಸ್ವಲ್ಪ ಜಜ್ಜಿ ಇಟ್ಕೋಬೇಕಾಗುತ್ತೆ. ಅದನ್ನು ಜಜ್ಜಿ ಇಟ್ಕೊಂಡು ಇವಾಗ ಏನು ನಾನು ಲೆಮನ್ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ಎಳ್ಳಿಕಾಯಿ ಸ್ವಲ್ಪ ಜಾಸ್ತಿ ಇದೆ. ಹಂಗಾಗಿ ನಾನು ಏನೇನೆಲ್ಲ ಇಲ್ಲಿ ತೊಗೊಂಡಿದ್ದೀನಿ, ಬೆಲ್ಲ, ಬೆಳ್ಳುಳ್ಳಿ, ಸಾಸಿವೆ, ಇದೇನೇನು ತೊಗೊಳ್ತೀನಿ ಎಲ್ಲದನ್ನು ಎರಡಕ್ಕೂ ಸೇರಿಸಿ ತೊಗೊಳ್ತಿರೋದು. ಬಟ್ ನಿಂಬೆಹಣ್ಣು ಕಡಿಮೆ ಇರೋದಕ್ಕೆ ಸ್ವಲ್ಪ ಕಡಿಮೆ, ಇದು ಸ್ವಲ್ಪ ಜಾಸ್ತಿ, ಈ ಥರ ನಾನು ಏನು ಹಾಕ್ಕೊಳ್ಳೋದು ಅದಕ್ಕೆ. ಅದಕ್ಕಾಗಿ ಪೂರ್ತಿಯಾಗಿ ನೋಡಿ ಸಖತ್ತಂದರೆ ಸಖತ್ ಟೇಸ್ಟಿಯಾಗಿ ಬಂತು. ಆದರೆ ಲಾಸ್ಟಲ್ಲಿ ರಿವ್ಯೂ ಯಾರು ಕೊಟ್ರ ಅಂತ ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಮನೇಲಿ ಮಾಡೋ ಉಪ್ಪಿನಕಾಯಿ ಅಷ್ಟು ಇಷ್ಟನೇ ಆಗಲ್ಲ, ಅಂಗಡೀಲಿ ಮಾಡೋ ಉಪ್ಪಿನಕಾಯಿ ಉಪ್ಪು ಉಪ್ಪು ಇರುತ್ತಲ್ಲ ಅದೇ ಇಷ್ಟ ಅವರಿಗೆ. ನನಗೆ ಮನೇಲಿ ಮಾಡೋದು ಇಷ್ಟ, ಅಂಗಡಿದು ಅಷ್ಟೊಂದು ಉಪ್ಪಿರುತ್ತೆ ಅಂತ ನಂಗೆ ತಿನ್ನೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ಈ ಸಲ ನಾನು ಮಾಡಿದ್ದೀನಿ ಅಮ್ಮನ ಕೇಳಿಕೊಂಡು ಯಾವ ರೀತಿಯಾಗಿದೆ ಅಂತ ಹೇಳ್ಬೇಕು, ಆಮೇಲೆ ನೀವು ತಿಂತೀರಾ ಇಲ್ಲ ಅಂತಲೂ ಗೊತ್ತಾಗುತ್ತೆ ಅಂತ ನಾನು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿತ್ತು, ಅಮ್ಮ ಮಾಡಿದ್ದಕ್ಕಿಂತನೂ ಚೆನ್ನಾಗೇ ಬಂದಿತ್ತು ಅಂತ ಹೇಳ್ಬೋದು. ಬಟ್ ಅಮ್ಮ ಹೇಳಿದ್ದಷ್ಟೇ ಹಾಕಿರೋದು, ಅದಕ್ಕಿಂತ ಎಕ್ಸ್ಟ್ರಾ ಹಾಕಿಲ್ಲ. ಬಟ್ ಏನು ಅಂತಂದರೆ ಸ್ವಲ್ಪ ಸ್ವಲ್ಪ ಇದನ್ನು ಸಾಸಿವೆ ಎಷ್ಟು ಹೇಳಿದ್ರಲ್ಲ, ನಾನು ಸೌಟಲ್ಲಿ ಅಳತೆ ಮಾಡಿ ಹಾಕ್ದೆ ಅಲ್ವ, ಅದರಲ್ಲಿ ಸ್ವಲ್ಪ ನಾನು ಕಡಿಮೆ ಮಾಡಿದ್ದೀನಿ, ಸಾಸಿವೆನ ಕಡಿಮೆ ಮಾಡಿದ್ದೀನಿ ಅಮ್ಮ ಹೇಳಿದ್ದಕ್ಕೂ ನಾನು ಮಾಡೋದಕ್ಕೂ. ಬೆಳ್ಳುಳ್ಳಿ ಸೇಮ್ ತೊಗೊಂಡಿದ್ದೀನಿ, ಎರಡಕ್ಕೂ ಒಂದೊಂದು ಅಂತ ಹೇಳಿದರು, ಬಟ್ ಸೇಮ್ ತೊಗೊಂಡಿದ್ದೀನಿ. ಬಟ್ ಹಾಕಿದ್ದು ನಿಂಬೆಹಣ್ಣಿಗೆ ಸ್ವಲ್ಪ ಕಡಿಮೆ, ಇದಕ್ಕೆ ಸ್ವಲ್ಪ ಜಾಸ್ತಿ. ಅದಾದಮೇಲೆ ಬೆಲ್ಲನೂ ಅಷ್ಟೇ 1.5 ಗುಳಿಗೆನೇ ಹೇಳಿದ್ದು, 1.5 ಗುಳಿಗೆ ತೊಗೊಂಡಿದ್ದೀನಿ. ಬಟ್ ಅದನ್ನು ಎರಡಕ್ಕೂ ಅರ್ಧ ಅರ್ಧ ಹೇಳಿದರು ಅಮ್ಮ, ನಾನು ಎರಡಕ್ಕೂ ಎಷ್ಟು ಹಾಕಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಇದು ಮಾಡಿದ್ದೀನಿ. ಮತ್ತು ಖಾರದ ಪುಡಿನೂ ಅಷ್ಟೇ, ಅಮ್ಮ 4 ಸ್ಪೂನ್ ಹಾಕು ಇದಕ್ಕೆ, ಅದಕ್ಕೆ 3 ಸ್ಪೂನ್ ಹಾಕು ಅಂತ ಹೇಳಿದರು. ನಾನು ಇದಕ್ಕೆ 4 ಸ್ಪೂನು, ಅದಕ್ಕೆ 5 ಸ್ಪೂನು ಥರ ಹಾಕಿರೋದು. ಖಾರನೂ ಅಷ್ಟೇ ಕರೆಕ್ಟಾಗಿ ಆಯಿತು. ಸ್ಟಾರ್ಟಿಂಗಲ್ಲಿ ಉಪ್ಪು ಹಾಕಿದ್ದು ಅಮ್ಮನೇ, ಅದೂ ಇಂಪಾರ್ಟೆಂಟ್ ಆಗಿರುತ್ತಲ್ವ. ಇಬ್ಬರು ಸೇರಿ ಮಾಡಿರೋ ಅಂಥ ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು. ಬಟ್ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂತು. ಅಮ್ಮ ಮಾಡೋ ಉಪ್ಪಿನಕಾಯಿ ಅಂದ್ರೂ ನನಗೆ ಸಖತ್ ಇಷ್ಟ. ಅದಕ್ಕೆ ನಾನು ಹೋದಾಗೆಲ್ಲನೂ ಕೇಳಿ ಕೇಳಿ ಕೊಟ್ಟು ಕಳಿಸ್ತಾ ಇರ್ತಾರೆ. ಮಾವಿನಕಾಯ್ದಾಗಲಿ, ಎಳ್ಳಿಕಾಯ್ದಾಗಲಿ, ನಿಂಬೆಹಣ್ಣಿಂದೆಲ್ಲ ಅಷ್ಟು ಹಾಕಲ್ಲ, ಯಾಕಂದರೆ ನಿಂಬೆಹಣ್ಣೆಲ್ಲ ಸಿಗಲ್ಲ, ದುಡ್ಡು ಕೊಟ್ಟೆ ತೊಗೋಬೇಕಾಗುತ್ತೆ. ಎಳ್ಳಿಕಾಯಿ ಎಲ್ಲನೂ ಅಲ್ಲಿ ಸಿಗುತ್ತೆ, ಹಂಗಾಗಿ ಅದು ಅಥವಾ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿನ ಕೊಟ್ಟು ಕಳಿಸ್ತಾ ಇರ್ತಾರೆ. ಎಳ್ಳಿಕಾಯ್ದು ಸ್ವಲ್ಪ ಕೊಟ್ಟು ಕಳಿಸಿದ್ರು, ಅದು ಇತ್ತು. ನಮ್ಮನೇಲಿ ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು ಎಳ್ಳಿಕಾಯಿ ಉಪ್ಪಿನಕಾಯಿ. ಹಂಗಾಗ್ಬಿಟ್ಟು ಅದನ್ನು ಫಸ್ಟ್ ಯೂಸ್ ಮಾಡಿ ಖಾಲಿ ಮಾಡೋಣ, ಅಲ್ಲಿವರೆಗೂ ಇದನ್ನು ಉಪ್ಪಿನಕಾಯಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಡೋಣ. ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂತಂದ್ರೂ ಒಂದು ವರ್ಷನಾದ್ರೂ ಇಟ್ಕೋಬೋದು, ಇದು ಏನೂ ಆಗಲ್ಲ. ಆದರೆ ಏನು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇನ್ನೂ ಸ್ವಲ್ಪ ದಿನ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಯಾಕಂದರೆ ನಾನು ಒಬ್ಬಳೇ ತಿನ್ನೋದು ಬೇಗ ಖಾಲಿ ಆಗಲ್ಲ ಅಂತ ಹೇಳಿ. ಇದಿಷ್ಟನ್ನು ನಾನು ಇವಾಗ ಏನೇನು ತೋರಿಸ್ದೆ ಅಲ್ವಾ, ಎರಡಕ್ಕೂ ಸೇರಿಸಿ ನಾನು ಅರ್ಧ ಅರ್ಧ ಏನು ಮಾಡಬೇಕು ಅಷ್ಟು ಮಾಡಿ ನಿಮಗೆ ತೋರಿಸ್ಕೊಂಡೇ ಹಾಕಿದ್ದೀನಿ, ನೋಡ್ತಾ ಇದ್ದೀರಾ. ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಫುಲ್ ಮಿಕ್ಸ್ ಆದಮೇಲೆ ಅದನ್ನು ಫುಲ್ಲು ಫಸ್ಟೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಡಬ್ಬಕ್ಕೆ ಹಾಕಿದ್ದೆ, ಯಾಕಂದರೆ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತ. ಇವಾಗ ಅದು ಇಡ್ಸೋಷ್ಟು ಡಬ್ಬಕ್ಕೆ ಹಾಕಿದ್ರೆ ಸಾಕು. ಬಟ್ ಉಪ್ಪಿನಕಾಯಿ ಹಾಕಿದ್ಮೇಲೆ ಸ್ಟೀಲ್ ಬಾಕ್ಸಲ್ಲಿ ಹಾಕಬೇಡಿ. ಸ್ಟೀಲ್ ಬಾಕ್ಸಲ್ಲಿ ಹಾಕಿದ್ರೆ ತೂತ ಆಗೋ ಚಾನ್ಸ್ ಇರುತ್ತೆ, ಬಾಕ್ಸ್ಗಳು ತುಕ್ಕಿಡ್ದಂಗಾಗಿ ಉಪ್ಪೆಲ್ಲ ಜಾಸ್ತಿ ಹಾಕಿರ್ತೀವಲ್ವ, ಹಂಗಾಗಿ. ಮತ್ತು ಪ್ಲಾಸ್ಟಿಕ್ ಬಾಕ್ಸಲ್ಲೇ ಹಾಕಿ ಇಟ್ಕೊಳ್ಳಿ. ನಾನು ನಿಂಬೆಹಣ್ಣು ಇವಾಗ ಯೂಸ್ ಮಾಡಿ ಖಾಲಿ ಮಾಡೋಣ ಅಂತೇಳಿ ಹೊರ್ಗಡೆನೇ ಇಟ್ಕೊಂಡು ಎಳ್ಳಿಕಾಯ್ದು ಸ್ವಲ್ಪ ಫಸ್ಟಿಂದಿದೆ ಅನ್ನಲ್ಲ, ಅದಕ್ಕಾಗಿ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಯಾರು ಟೇಸ್ಟ್ ಮಾಡಿದ್ದು ಅಂತಂದರೆ ನಮ್ಮ ಮನೆಯವರೇ. ಅವರು ತಿಂಡಿಗೆ ಬರ್ತಾರೆ ಅನ್ನೋದು ನನಗೆ ಅಂದಾಜಿರಲಿಲ್ಲ. ತಿಂಡಿ ತಿನ್ನೋದಕ್ಕೆ ಅಂತ ಬಂದರು. ಅವ್ರದ್ದು ತಿಂಡಿನೇ ಮುಗ್ದೋಯ್ತು ನಾನು ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ. ಅದಾದಮೇಲೆ ಕೊನೆಗೆ ಅವ್ರಿಗೊಂದು ಪೀಸ್ ತೊಗೊಂಡೋಗಿ ಹಾಕಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಆಮೇಲೆ ಅಮ್ಮ ಹೇಳ್ಕೊಟ್ಟಿರೋದನ್ನು ಗೊತ್ತಿಲ್ಲ, ನಾನೇ ಮಾಡಿದ್ದೀನಿ ಅಂತ ಅಂದ್ಕೊಂಡು ಅಮ್ಮಂಗೆ ಫೋನ್ ಮಾಡಿ ಹೇಳು ನಿನಗಿಂತ ಚೆನ್ನಾಗಿ ಮಾಡಿದ್ದೀನಿ ಅಂತೇಳಿ ಅಂತ ಹೇಳ್ತಾಯಿದ್ರು. ಅಮ್ಮ ಹೇಳ್ಕೊಟ್ಟಿರೋದನ್ನೇ ನಾನು ಮಾಡಿರೋದು, ನಾನು ಇನ್ನೇನು ಹೇಳೋಣ ಅಂತೇಳಿ ನಗಾಡ್ಕೊಂಡು ಇದ್ದೆ. ಆಮೇಲೆ ನನಗೂ ಸ್ವಲ್ಪ ತಿನ್ಸಿದ್ರು, ಬಾಯಲ್ಲೇ ನೀರು ಬರ್ತಾಯಿತ್ತು ಅದನ್ನು ನೋಡ್ತಾಯಿದ್ರೆ. ಸ್ವಲ್ಪ ತಿನ್ನಿಸಿದ್ರು, ನನಗಿನ್ನೂ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಕೊನೆಗೆ ಮತ್ತೆ ಅದನ್ನು ಇವಾಗ ರೈಸ್ ಹಾಕೊಳ್ಳಲ್ಲ ಅಂದರು, ನಾನು ಇಸ್ಕೊಂಡು ತಿಂದೆ, ಅಷ್ಟು ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.